ಏನೋಪ್ಪ, ನಮ್ಗೇನು ಅರ್ಥ ಆಗಲ್ಲ ನಿಜವಾಗ್ಲೂ. ನೀವೆಲ್ಲ ಮನುಷ್ಯರ ಅಂತ ನನಗನ್ನಿಸ್ತದೆ. ಅವ್ರ ಹುಡುಗರು ಮಾಡೋದಕ್ಕೂ ನೀನು ಆಡೋದಕ್ಕೂ do you think ಏನಾದ್ರೂ ಒಡಂಬಡಿಕೆ ಇದೆಯಾ? ಈ ಸಮಾಜ ಎಲ್ಲೋಗ್ಬೇಕು ನಿಮ್ ಕಿತ್ತಾಟದಲ್ಲಿ? Really we feel very sorry for this. Okay Pratham, ನಾವು ಖಂಡಿತ ನೀನು ಮಾಡ್ತಾ ಇರೋ ಕ್ರಿಟಿಸಿಸಮ್ ಜೊತೆ ನಾವ್ ಯಾರೂ ಇಲ್ಲಪ್ಪ. ನಿನಗೆ ತೊಂದರೆ ಆಗಿದ್ದಾಗ ಸಪೋರ್ಟ್ಗಿದ್ವಿ ಹೊರತು ನೀನು ದರ್ಶನ್ನ ಪರ್ಸನಲ್ ಅಟ್ಯಾಕ್ ಮಾಡಿದ್ರೆ ಖಂಡಿತವಾಗಿ ನಿನ್ ಜೊತೆಗೆ ನಾವ್ ಯಾರು, ನಾನಂತೂ ಇಲ್ಲ. ನೀನ್ ಏನ್ ಬೇಕಾದ್ರೆ ಹಾಳಾಗೋಗು. Okay, and I don't support all this. Respect ಮಾಡಿ ಜೀವನ ಮಾಡೋ. ನಿನಗೆ ಹೆಂಗ್ ಫ್ಯಾಮಿಲಿ ಇದೆ, ಅವನಿಗೂ ಇದೆ. ತಪ್ಪು ಮಾಡಿರ್ಬೋದು, ತಪ್ಪು ಮಾಡಿದ್ರೆ ಕಂಪ್ಲೇಂಟ್ ಕೊಡು, ಮುಗ್ದೋಯ್ತಲ್ವಾ? ಕೂದ್ಲ ಅವ್ನ್ ದರ್ಶನ್ ತಲೆಯಲ್ಲಿ ಕೂದ್ಲಿಲ್ಲ, ಅದೆಲ್ಲ ಏನಕ್ಕೆ ಬೇಕು? Do you think all this is required? ಅದು ಕ್ರಿಟಿಸಮ್ ಮಾಡೋ ಲೆವೆಲ್, ಪರ್ಸನಲ್ ಲೆವೆಲ್ ಅನ್ಸಲ್ವಾ? ಅಲ್ಲ ಅನ್ಸಲ್ವಾ? ಇದು ಅವಶ್ಯಕತೆ ಇದೆ? ಒಬ್ಬ ಮನುಷ್ಯನಾಗಿದೆಲ್ಲ ಅವಶ್ಯಕತೆ ಇದೆಯಾ? I feel sorry for this Pratham, I am very very sorry. ನಾನು ನಿನ್ನ ಸಪೋರ್ಟ್ ಮಾಡಿದ ದೊಡ್ಡ ತಪ್ಪು ಅನ್ಸ್ತಾ ಇದೆ ಈಗ. I feel ನಿನಗೆ ನಾನು ನಾನು ಸಪೋರ್ಟ್ ಮಾಡಿದ ದೊಡ್ಡ ತಪ್ಪಾಯ್ತು ಅಂತ ಅನಿಸ್ತಾ ಇದೆ. ಖಂಡಿತವಾಗಿ ಯಾರನ್ನೂ ಪರ್ಸನಲ್ ಅಟ್ಯಾಕ್ ಮಾಡಕ್ಕೆ ನಾವ್ ಯಾರು ಸಪೋರ್ಟ್ ಮಾಡಲ್ಲ. ತಪ್ಪು ಮಾಡಿದ್ರೆ, ದರ್ಶನ್ ತಪ್ಪು ಮಾಡಿದ್ರೆ ಕಂಪ್ಲೇಂಟ್ ಕೊಡು, ಫ್ಯಾನ್ಸ್ ತಪ್ಪು ಮಾಡಿದ್ರು ಕಂಪ್ಲೇಂಟ್ ಕೊಡು. ನಿನ್ಗೆ ಕಂಪ್ಲೇಂಟ್ ಕೊಡೋ ಯೋಗ್ಯತೆನೇ ಇರ್ಲಿಲ್ಲ. ನಾವು ನಿನಗೆ ಒಂದು ಬ್ಯಾಕ್ ಗ್ರೌಂಡ್ ಕೊಟ್ರೆ ಹುಚ್ಚುಚ್ಚುವಾಗಿ ಮೊಬೈಲ್ ಏನೋ ಮೈಕ್ ಹಿಡ್ಕೊಂಡು ಥೂ, ನೀನೊಬ್ಬ ನಟ ಅಂತ ಹೇಳಕ್ಕೆ ನಾನು ನಾಚಿಕೆ ಆಗತ್ತೆ. ಒಂದು ಸಮನ್ವಯತೆ ಇಲ್ಲ, ಒಂದು ಸಮಾಧಾನ ಇಲ್ಲ. ಮೈಕ್ ಇಟ್ರೆ ಹುಚ್ಚನಾಯಿ ತರ ಮಾತಾಡ್ತೀಯಲ್ಲೋ ಪ್ರಥಮ್. ಹೋಗಿ ರಿಹ್ಯಾಬಿಲಿಟೇಷನ್ ಸೆಂಟರ್ ತೋರಿಸ್ಕೋ. ನೆನ್ನೆ ಹೇಳ್ತಾ ಇದ್ಲು ರಮ್ಯಾ, ದರ್ಶನ್ ಫ್ಯಾನ್ಸ್ಗೆ ರಿಹ್ಯಾಬಿಲಿಟೇಷನ್ ಸೆಂಟರ್ ಕಳ್ಸ್ಬೇಕು. I feel you should go for rehabilitation centre if I am not wrong. Rehab ಹೋಗು ಪ್ರಥಮ. I feel you you definitely deserve a treatment there. Thank you. ನೋಡಿ, ನಾವು ಕೆಟ್ಟದ್ದು ಮಾಡಿದ್ರೆ ಪ್ರಶ್ನೆ ಮಾಡ್ತೀವಿ, ಕಂಪ್ಲೇಂಟ್ ಕೊಡು ಅಂತ ಹೇಳ್ತೀವಿ ಹೊರತು ಪರ್ಸನಲ್ ಆಗಿ ನಾವು ಯಾರನ್ನೂ ಟಾರ್ಗೆಟ್ ಮಾಡಲ್ಲ. ನಮ್ಗೇನು ಅವಶ್ಯಕತೆನೂ ಇಲ್ಲ, ಇನ್ಕ್ಲೂಡಿಂಗ್ ದರ್ಶನ್. ದರ್ಶನ್ ಒಬ್ಬ ನಟ, ಅವ್ನು ತಪ್ಪು ಮಾಡಿದ್ರೆ ಆ ಕೋರ್ಟ್ ಇದೆ, ಪೊಲೀಸರು ಇದಾರೆ, ಕಂಪ್ಲೇಂಟ್ ಕೊಟ್ಟು ಮುಚ್ಕೊಂಡಿರ್ಬೇಕು. ಅದು ಬಿಟ್ಟು ವಿಗ್ಗಿಲ್ಲ, ಅದಿಲ್ಲ, ಶಾ ಇಲ್ಲ, ನಿನ್ಗೆಲ್ಲ ಎನ್ಕೋಬೇಕು ಅದೆಲ್ಲ. ನೋಡು, ನಮಗೂ ದರ್ಶನ್ಗೆ ಒಂದಕ್ಕೊಂದು ಒಡಂಬಡಿಕೆ ಇಲ್ದಿರಬಹುದು, ಬಟ್ we don't disrespect. ನಾನಂತೂ ಡಿಸ್ರೆಸ್ಪೆಕ್ಟ್ ಮಾಡಲ್ಲಪ್ಪ, ಅವ್ರು ಏನನ್ನ ಮಾಡ್ಕೊಂಡ್ಲಿ, ನನಗ್ ಬೇಕಾಗಿಲ್ಲ. ಓಕೆ, ನಾವು ಈ ಸಮಾಜದಲ್ಲಿ ಬದುಕಿ ಬದುಕು ಅಂತ ಹೇಳುವಂತ ವ್ಯಕ್ತಿಗಳು, ನಾವು ಹಾಳ್ ಮಾಡಿ ಹಾಳಾಗುವ ವ್ಯಕ್ತಿಗಳಂತೂ ಅಲ್ಲ. And we don't require this. I am telling you Pratham, ನಿನ್ಗೆ ಫೈನಲ್ ಆಗಿ ಹೇಳ್ತಾ ಇದ್ದೀನಿ, ನನಗೂ ನಿನ್ಗೂ ಯಾವ್ದು ಸಂಬಂಧ ಇಲ್ಲ. ನೀನುಂಟು, ಆ ಹುಡುಗರುಂಟು, ಏನನ್ನ ಮಾಡ್ಕೊಂಡು ಹಾಳಾಗಿ ಹೋಗಿ. Okay, and definitely we stand with Ramya. ನೋಡಿ, ಶಿವಣ್ಣ ರಮ್ಯನ್ ಸಪೋರ್ಟ್ ಮಾಡಿದ್ದಾರೆ, ನಿನಗೆ ನಿನಗೆ ಸ್ಟೇಟ್ಮೆಂಟ್ ಹಾಕಿಲ್ಲ. ನಿನ್ ಯೋಗ್ಯತೆ ಅವ್ರಿಗೆ ಶಿವಣ್ಣಂಗೂ ಗೊತ್ತು. ಶಿವಣ್ಣ ರಮ್ಯನಿಗೆ ಸಪೋರ್ಟ್ ಮಾಡಿದ್ದಾರೆ, ನಿನಗೆ ಖಂಡಿತ ಅವ್ರ ಒಂದು ಸ್ಟೇಟ್ಮೆಂಟ್ ಹಾಕಿಲ್ಲ. ಯಾಕಂದ್ರೆ ನೀನ್ ಆ ಯೋಗ್ಯತೆ ಉಳಿಸ್ಕೊಂಡಿಲ್ಲ ಅಂತ ಶಿವಣ್ಣಗೆ ಗೊತ್ತಿದೆ. ಅವರು ತುಂಬಾ ಸಾರಾಸಗಟಾಗಿ ಎಸ್ ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲಿ ಅಂತೇಳಿ ಒಂದು ಜೆಂಟಲ್ ವುಮೆನ್ ತರ ಬಂದ್ರು. ನಿನ್ ತರ ತಲೆಗೆ ವಿಗ್ಗ ಹಾಕಿಲ್ಲ. ಅವನ್ ಅದು ಇದು ದರ್ಶನ್ ಏನಕ್ಕೆ ಬೇಕದಲ್ಲ ನಿನಗೆ?
ಆಲ್ರೆಡಿ ಉರಿತಾ ಇರೋದಕ್ಕೆ ನೀನೇ ಮೈ ಮೇಲೆ ಬೆಂಕಿ ಹಾಕೊಂತೀಯ. ಅವಶ್ಯಕತೆ ಇದೆಯೇನೋ ಪ್ರೈ? ಏಯ್ ಏ ಒಳ್ಳೆ ಹುಡ್ಗ ಪ್ರಥಮ್, ಒಳ್ಳೆ ಹುಡ್ಗ ಅಲ್ಲ ಕಣೋ ನೀನು, ಮೈ ಮೇಲೆ ಎಳ್ಕೊಳೋ ಹುಡ್ಗ ಅಲ್ವೇನಾ? ಮೈ ಮೇಲೆ ಕೆಂಡನ ಬೆಂಕಿನ ಮೈ ಮೇಲೆ ಎಳ್ಕೊಂತ ಇದೀಯ, ಅವಶ್ಯಕತೆ ಇದೆಯಾ? ಒಬ್ಬ ತಪ್ಪು ಮಾಡಿದ್ರೆ ಕಂಪ್ಲೇಂಟ್ ಕೊಡಪ್ಪ, ಪರ್ಸನಲ್ ಅಟ್ಯಾಕ್ ಯಾಕೆ ಮಾಡ್ತೀಯಾ? ನೀನು ಒಬ್ಬ ನಟ, ದರ್ಶನ್ ಒಬ್ಬ ನಟ, ತಪ್ಪು ಮಾಡಿದ್ರೆ ಪೊಲೀಸರು ಎಫ್ ಐ ಆರ್ ಮಾಡ್ತಾರೆ, ಪೊಲೀಸರು ಅದ್ರ ಮೇಲೆ ಕ್ರಮ ಜರುಗಿಸ್ತಾರೆ, ಕೋರ್ಟ್ ಇದೆ. ಅದ್ ಬಿಟ್ಬಿಟ್ಟು ತಲೆಗೆ ವಿಕ್ಕ ಆಗಿಲ್ಲ, ಅವನ್ ತಲೆಯಲ್ಲಿ ಕೂದ್ಲಿಲ್ಲ, ಅದೆಲ್ಲ ನಮ್ಗೆ ಯಾಕೆ ಪ್ರಥಮ್? ಅವಶ್ಯಕತೆ ಇದೆಯಾ? ಈ ಎಲ್ಲಾ ವಿಚಾರದಲ್ಲಿ ನಿನಗೆ ಆಗಿರೋ ತೊಂದರೆ ನಾವು ವಿರೋಧಿಸ್ತೇವೆ ಹೊರತು ನಿನ್ನ ಪರ್ಸನಲ್ ಅಟ್ಯಾಕ್ ಅದು ದರ್ಶನ್ಗೆ ಆಗಿರ್ಬೋದು, ಬೇರೊಬ್ಬರಿಗೆ ಆಗಿರ್ಬೋದು, ನಾವು ನಿಮ್ ಜೊತೆಲಿ ಇಲ್ಲಪ್ಪ. ಆ ಕ್ಲಾರಿಟಿಯನ್ನು ಕೊಡೋಕ್ಕೋಸ್ಕರನೇ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಓಕೆ, ನಿನಗೆ ತೊಂದರೆ ಆಗಿದ್ರೆ ದರ್ಶನ್ ಅಥವಾ ದರ್ಶನ್ ಅಭಿಮಾನಿಗಳ ವಿರುದ್ಧ ಕಂಪ್ಲೇಂಟ್ ಕೊಡ್ಬೋದೇ ಹೊರತು ಯಾವುದೇ ಕಾರಣಕ್ಕೂ ಅವ್ರಗಳ ಮೇಲೆ ಪರ್ಸನಲ್ ಅಟ್ಯಾಕ್ ಈಗ ಮಾಡ್ತಾ ಇದೆಯಲ್ಲ, ತಲೆಯಲ್ಲಿ ಕೂದ್ಲಿಲ್ಲ, ಅವನು ಯಾವನು, ನೀನ್ ನೀನ್ ಯಾವನು ಅಂತ ಕೇಳಿದ್ರೆ ಅವನು ಅವನೇ. ಈಗ ಈ ರೀತಿ ಮಾಡಿಕೊಂಡು ಅಲ್ಲ, ಒಂದು ಗಾಂಭೀರ್ಯ ಅನ್ನೋದಿಲ್ಲ ನಿನಗೆ. ಅಲೇ ಏ ಪ್ರಥಮ, ನಾನಿಲ್ಲ ಅಂದಿದ್ರೆ ನೀನು ಒಂದ್ ಗತಿ ಆಗ್ತಾ ಇದ್ದೆ. ನಾವು ಸಪೋರ್ಟ್ ಮಾಡಿದ್ರೆ ತಪ್ಪಾಯ್ತು ಅಂತ ನನಗನ್ನಿಸ್ತಾ ಇದೆ. ನೋಡಿ, ಆ ಹೆಣ್ಮಗಳು ರಮ್ಯಾನ ಟ್ರೋಲ್ ಮಾಡಿದ್ರು, ಓಕೆ.